ಸ್ಪಿರಿಚುವಲ್ ಪುಸ್ತಕ ಬರೆಯೋಕ್ಕೆ, elangovan ಥರದ ಒಂದು ಕೃತಿ ಸೃಷ್ಟಿ ಮಾಡೋಕ್ಕೆ ಏನಾದರೂ ಪರ್ಟಿಕ್ಯುಲರ್ ಕಾರಣ?
ನನಗೆ ಚಿಕ್ಕಂದಿನಿಂದ ಒಂದು, ನಮ್ಮ ಅಮ್ಮನಿಗೆ ಯಾರೋ ನಮ್ಮ ಮನೆಗೆ ಬಂದವರು ಹೇಳಿಬಿಟ್ಟಿದ್ರು, ಇವನು ಸನ್ಯಾಸಿ ಆಗ್ತಾನೆ ಅಂತ.
ಸನ್ಯಾಸಿ ಆಗ್ತಾನೆ,
ನಡ್ಕೊಂಡು ಆ ಕಡೆ ಹೋಗ್ಬಿಟ್ಟು ಇವನು ದೋಣಿಲಿ ಹೋಗಿರ್ತಾನೆ ಪಕ್ಕದಲ್ಲಿ.
ಹ್ಞೂ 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 ಹ್ಞೂ
ಪಕ್ಕದಲ್ಲಿ ಹೋದಾಗ ಹೇಳ್ತಾನೆ, ನೋಡು ಹದಿನೆಂಟು ವರ್ಷ ಕಷ್ಟಪಟ್ಟು ನೀರ ಮೇಲೆ ನಡೆಯೋದನ್ನು ಸಿದ್ಧಿ ಸಾಧನೆ ಮಾಡಿಬಿಟ್ಟೆ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಇಪ್ಪತ್ತು ಪೈಸೆ ಕೊಟ್ಟರೆ ಆಚೆ ಬಿಡ್ತಿದ್ನಲ್ಲ ಸ್ವಾಮಿ, ಹದಿನೆಂಟು ವರ್ಷ ವೇಸ್ಟ್ ಮಾಡಿದ್ರಲ್ಲ ಇದಕ್ಕೆ.
ಗುರುಗಳು ಅವಳನ್ನ ತನ್ನ ಸೊಂಟದ ಮೇಲೆ ಕೂರಿಸ್ಕೊಂಡು ಎತ್ಕೊಂಡು ದಾಟಿಸ್ತಾರೆ, ದಾಟಿಸ್ಕೊಂಡು ಮುಂದೆ ಹೋಗ್ತಾರೆ. ಶಿಷ್ಯಂದ್ರಿಗೆಲ್ಲ ಮನಸ್ಸಲ್ಲಿ ಅದೇ, ಏನು ನಮ್ಮ ಗುರುಗಳು ಈ ಥರ ತರುಣಿನ ದಾಟಿಸ್ಬಿಟ್ರಲ್ಲ. ಆಮೇಲೆ ಮಠಕ್ಕೆ ಹೋದ್ಮೇಲೆ ಕೇಳ್ತಾರೆ, ಏನು ಗುರುಗಳೇ ನೀವು ಒಂದು ತರುಣಿ ನಿಂಗೆ ಎತ್ಕೊಂಡು ಬಿಟ್ರಲ್ಲ ಅಂದಾಗ, ನಾನು ತರುಣಿನ ಎತ್ಕೊಂಡು ಬಿಟ್ಟು ಅಲ್ಲೇ ಬಿಟ್ಬಿಟ್ಟೆ.
ಆವಾಗಲೇ ಇಳಿಸ್ಬಿಟ್ಟೆ, ನೀವು ಇನ್ನೂ ಒತ್ಕೊಂಡಿದ್ದೀರಲ್ಲ ಅಂತ.
ಅವಾಗ
I are not doing anything useful ಅಂತ ಎಷ್ಟೋ ಸಲ ಅನಿಸ್ತಾ ಇರುತ್ತೆ. ಅದೇ ಹೊತ್ತಿಗೆ we are not doing anything useless ಅಂತ ಸಲ ಅನಿಸ್ತಾ ಇರುತ್ತೆ. ಸೊ ಎರಡು ದ್ವಂದ್ವದ ಬಗ್ಗೆ ನಡುವೆ ಬದುಕ್ತಾ ಇರ್ತೀವಿ.
ಹೊಸ ಪುಸ್ತಕ. ಈ ಕಾರ್ಯಕ್ರಮದ ಪ್ರಾಯೋಜಕರು sawanna books. Jogi sir ಅವರ ನೂರನೇ ಪುಸ್ತಕ ಬರುತ್ತೆ ಅಂತಂದಾಗ ನಾವು ನಿಮ್ಮ ಇನ್ನೊಂದು ಕಾದಂಬರಿ ಅಥವಾ ನಿಮ್ಮ ಕಥಾ ಸಂಕಲನ ಅಥವಾ ನಿಮ್ಮ ಕಾಲಮ್ಗಳು ಬರ್ತಾವಂತ ಅಂದ್ಕೊಂಡಿದ್ವಿ. ಸ್ಪಿರಿಚುವಲ್ ಪುಸ್ತಕ ಬರೆಯೋಕ್ಕೆ, elangovan ಥರದ ಒಂದು ಕೃತಿ ಸೃಷ್ಟಿ ಮಾಡೋಕ್ಕೆ ಏನಾದರೂ ಪರ್ಟಿಕ್ಯುಲರ್ ಕಾರಣ, ಏನಾದರೂ ಒಂದು ಸ್ಫೂರ್ತಿ, ಯಾರಾದರೂ ಒಬ್ಬ ವ್ಯಕ್ತಿ, ಆ ಥರದ್ದು ಏನಾದರೂ ಆಯ್ತಾ ಘಟನೆ?
ಇಲ್ಲ, ನನಗೆ
ಹ್ಞೂ ಹ್ಞೂ
ನೂರನೇ ಪುಸ್ತಕ ಏನಾಗಬೇಕು ಅಂತ ನಾನು ಭಾಳ ಯೋಚನೆ ಮಾಡಿದೆ. ಅಂದರೆ ನಾನೆಲ್ಲ ಕಾದಂಬರಿ ಬರೆದಿದ್ದೀನಿ, ಸಣ್ಣ ಕಥೆಗಳನ್ನ ಬರೆದಿದ್ದೀನಿ, ಆಮೇಲೆ ಈ ಇನ್ಸ್ಪೈರಿಂಗ್ ಬುಕ್ಸ್ಗಳನ್ನ ಬರೆದಿದ್ದೀನಿ, ಆಮೇಲೆ ಕಥಾ ಸಮಯ ಮತ್ತು ಕತೆಗಾರರ ಕೈಪಿಡಿ, ಸಿನಿಮಾ ಕೈಪಿಡಿ, ಹೀಗೆ ಬೇರೆ ಬೇರೆ ಜಾನ್ರ್ಗಳು ಬರೆದಿದ್ದೀನಿ.
ಹ್ಞೂ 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 ಸಿನಿಮಾ ಕೈಪಿಡಿ. ಹೌದು ಹೌದು.
ಎಲ್ಲ ಕಥೆಗಳಲ್ಲೂ ಒಂದು ಫಿಲಾಸಫಿ ಒಂದಷ್ಟು ಬರ್ತಾಯಿತ್ತು.
ಹ್ಞೂ ಹ್ಞೂ
ಬಟ್ ನಂದು ಫಿಲಾಸಫಿಕಲ್ ಜರ್ನಿ ಒಂದು ಬರಿಬೇಕು ಅಂತ ನನಗೆ ಚಿಕ್ಕಂದಿನಿಂದ ಒಂದು, ನಮ್ಮ ಅಮ್ಮನಿಗೆ ಯಾರೋ ನಮ್ಮ ಮನೆಗೆ ಬಂದವರು ಹೇಳಿಬಿಟ್ಟಿದ್ರು, ಇವನು ಸನ್ಯಾಸಿ ಆಗ್ತಾನೆ ಅಂತ.
ಸನ್ಯಾಸಿ ಆಗ್ತಾನೆ,
ಈ ಸನ್ಯಾಸಿ ಆಗ್ತಾನೆ ಅಂತ ಹೇಳಿದಾಗ, ಹೇಳಿದ ನಂತರ ಅಮ್ಮ ನನಗೆ ಮದುವೆ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ಮದುವೆ ಮಾಡಿಬಿಟ್ರೆ ಇವನು ಸನ್ಯಾಸಿ ಆಗಲ್ಲ ಅಂತ.
ಓಕೆ
ಭಾಳ ಚಿಕ್ಕಂದಿಂದಲೇ, ಅಂದರೆ ಒಂದು ಡಿಗ್ರಿ ಮುಗಿತಿದ್ದಂಗೆ ಮದುವೆ ಆಗು ಮದುವೆ ಆಗು ಅಂತ ಒತ್ತಾಯ ಮಾಡ್ತಾಯಿದ್ರು.
ಓಕೆ ಓಕೆ ಓಕೆ
ಮದುವೆ ಮದುವೆ ಆಗ್ಬಿಟ್ಟು ಇವನು ಆಗಲ್ಲ ಅಂತ. ನಾನು ಹೇಳಿದೆ ಅಮ್ಮಂಗೆ, ಮ ನಮ್ಮ ಎಲ್ಲ ಯತಿಗಳು ಮದುವೆ ಆದಮೇಲೆ ಹೆಂಡ್ತಿನ ಬಿಟ್ಟು ಸನ್ಯಾಸಿಗಳಾಗಿದ್ದು, ಸೊ ಅದರಿಂದ ಇಂಥ ಆಸೆಗಳೆಲ್ಲ ಇಟ್ಕೊಬೇಡ ನೀನು ಅಂತ ಹೇಳ್ತಾ ಇದ್ದೆ. ಸೊ ಆ ಕ್ಷ ಆ ದಿನದಿಂದಲೇ ನನಗೆ ಒಂದು ರೀತಿಯ ಈ ಫಿಲಾಸಫಿಕಲ್ ಜರ್ನಿ ಇತ್ತಲ್ಲ, ಆ ರೀತಿಯ ಒಂದು ನೆನಪುಗಳು, ಆ ರೀತಿಯ ಹುಡುಕಾಟ ಇತ್ತು. ಅದನ್ನು ಒಂದು ದಾಖಲೆ ಮಾಡಬೇಕಂತ ಆಸೆ ಇತ್ತು. ಬಟ್ ಇದನ್ನು ಈ ಪುಸ್ತಕ ನನ್ನ ಪ್ರಕಾರ ಎಲ್ರಿಗೂ ಅಲ್ಲ ಅಂತ ಒಂದು ಒಂದು ಅನ್ನಿಸ್ತಾ ಇತ್ತು ನನಗೆ. ಅಂದರೆ ಫಿಲಾಸಫಿ ಅಂದರೆ ಇವತ್ತು ಕೋಟೇಬಲ್ ಕೋಟ್ಸ್ ಫಿಲಾಸಫಿ ಅಂತ ಒಂದಿದೆ ಇವತ್ತು.
ಹ್ಞೂ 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 ಹ್ಞೂ
ಇನ್ಸ್ಪಿರೇಷನ್ ಸ್ಟೋರಿಗಳ ಬಗ್ಗೆ ಹೇಳೋದು, ಹೆಂಗೆ ಬದುಕಬೇಕು, ಯಾವ ರೀತಿ ಇರಬೇಕು, ಅದಲ್ಲ ಇದು. ಇದು ನಿಮ್ಮನ್ನು ಪ್ರಶ್ನೆ, ನಿಮ್ಮಲ್ಲಿ ಪ್ರಶ್ನೆ ಹುಟ್ಟಿಸುವಂಥ ಪುಸ್ತಕ. ಇದನ್ನು ಯಾರು ಪಬ್ಲಿಷ್ ಮಾಡ್ತಾರೆ ಅಂತ ಒಂದು ನೆನಪು ಇತ್ತು.
ಹ್ಞೂ ಹ್ಞೂ
ಬಟ್ ಜಮೀಲ್ ಮೇಲೆ ನಂಬಿಕೆ ಇತ್ತು, ಅವರು ಇದನ್ನು ಪ್ರಕಟ ಮಾಡಬಲ್ಲರು ಅಂತ.
ಹ್ಞೂ ಹ್ಞೂ
ನಾನು ಅವ್ರಿಗೆ ಹೇಳಿದ್ದೆ, ಒಂದು ನೂರ ನಲ್ವತ್ತು ಪುಟ ಬರಿತೀನಿ ಅಂತೇಳಿ.
ಹ್ಞೂ ಹ್ಞೂ
ಬಟ್ ಅದು ಬರಿತಾ ಬರಿತಾ ಮುನ್ನೂರ ನಲ್ವತ್ತು ಪುಟ ಆಗೋಯ್ತು ಅನಿಸುತ್ತೆ.
ಓಕೆ.
ಬಟ್ ಜಮೀಲ್ ಹೇಳಿದ್ರು, ಎಷ್ಟು ಬೇಕಾದ್ರೂ ಬರೀರಿ ನೀವು, ಮುನ್ನೂರು ಪುಟ ಎಲ್ಲ ಪಬ್ಲಿಷ್ it ಅಂದರು.
ಹ್ಞೂ ಹ್ಞೂ ಮುನ್ನೂರು ಪುಟ. ಹ್ಞೂ ಹ್ಞೂ ಹ್ಞೂ
ಸೊ ಅಂಥ ಒಂದು ಪ್ರಕಾಶಕರು ಸಿಕ್ಕಾಗ, ಒಂದು ಧೈರ್ಯ ತುಂಬಿದಾಗ ನಮ್ಗೆ ಅನಿಸಿದ್ದನ್ನು ಬರೆದು ಬಿಡಬೇಕು. ಇನ್ನು ಭಾಳ ವರ್ಷ ಸಿಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ಇದು ಒಂದು ಸರ್ಪ್ರೈಸ್ ಇರುತ್ತೆ, ನನಗೆ ಸರ್ಪ್ರೈಸ್ ಇರುತ್ತೆ. ಅಂದರೆ one book must surprise me first.
Yes
ಏನು ಬರೀತೀನಿ ನಂಗೆ ಗೊತ್ತಿರಲ್ಲ. ಇದನ್ನು ಬರೀಲಿಕ್ಕೆ ಕೂತಾಗ ಒಳಗಿಂದ ಬರುವಂಥ ಸಂಗತಿಗಳು ನನ್ನನ್ನು ಅಚ್ಚರಿಗೊಳಿಸ್ಬೇಕು ಮೊದಲು. ಸೊ ಇದು ನನಗೆ ಒಂಥರ ಬರೀಲೇಬೇಕಾದ ಪುಸ್ತಕವಾಗಿತ್ತು.
ಎಸ್ ಸರ್, ಒಂದು ಕತೆ ಹೇಳಿ ನಮಗೆ, ಒಂದು ಫನ್ನಿ ಕತೆ ಹೇಳಿ. ಸ್ಪಿರಿಚುವಲ್ ಫನ್ನಿ ಕತೆಗಳಿದೆಯಾ?
ಸ್ಪಿರಿಚುವಲ್ ಫನ್ನಿ ಕಥೆಗಳು ನಂದಲ್ಲ, ಬಟ್ ನಾನು ಕೇಳಿದಂಥ ಸ್ಪಿರಿಚುವಲ್ ಫನ್ನಿ ಕಥೆಗಳು ಭಾಳ ಇದ್ದಾವೆ.
ಓಕೆ ಓಕೆ ಓಕೆ
ಅಂದರೆ ನಮ್ಮಲ್ಲಿ ಸ್ಪಿರಿಚುವಾಲಿಟಿಯನ್ನು ನಿರಾಕರಿಸುವಂಥ ಕಥೆಗಳು ಭಾಳ ಇದ್ದಾವೆ.
ಹ್ಞೂ ಹ್ಞೂ ಸ್ಪಿರಿಚುವಲ್ನ ಫ ಮಿಮಿಕ್ ಕಾಮಿಡಿ ಮಾಡೋಂಥ ಕತೆಗಳು ಕೂಡ ಇದೆ ನಮ್ಮಲ್ಲಿ ಅಲ್ವಾ?
ಏ ಭಾಳ ಇದೆ, ಹೌದಾ? ಅಂದರೆ
ಆಮೇಲೆ ಒಂದು ವರ್ಡ್ ಇದೆ, ನಾನು ನಮ್ಮ ಉತ್ತರ ಕರ್ನಾಟಕದಲ್ಲಿ ಶಿವಮರಳು ಅಂತ ಹೇಳಿ. ಓಕೆ, ನನ್ನ ಫ್ರೆಂಡ್ ತಂದೆಗೆ ಶಿವಮರಳು ಅಂತ ಅಂದರೆ ಏನೂ ಅರಿವಿಲ್ಲ ಮೈ ಮೇಲೆ ಅಂತ.
ಹ್ಞೂ ಹ್ಞೂ
He was not a successful father, he was not a successful husband. ಬರೀ ಮಠ ದೇವರು ಇದರಲ್ಲೇ ಇರುವಂಥವ್ರು. ಸೊ ಇಂಥ ವಿಚಾರಗಳನ್ನ ಕೂಡ ನಾವು ನೋಡಿದ್ವಿ.
ಅಂತ ಇದೆ. ಇಲ್ಲಿ ನಮ್ಮಲ್ಲಿ ಏನಾಗಿದೆ ಅಂದರೆ, ಈ ಥರ ಒಂದು ತಮಾಷೆಯ ಕಥೆಗಳಂದರೆ, ಒಬ್ಬ ಗುರು ಇರ್ತಾನೆ.
ಹ್ಞೂ ಗುರು.
ಗುರು ಅವನು ಏನು ಮಾಡ್ತಾನೆ ಅಂದರೆ, ಭಾಳ ಸಾಧನೆಗಳನ್ನು ಮಾಡಿ ಹದಿನೆಂಟು ವರ್ಷ ತಪಸ್ಸು ಮಾಡಿ ಅಂತ ಸಿದ್ಧಿಗಳನ್ನು ಪಡೆದು ಅವನು ಹದಿನೆಂಟು ವರ್ಷ ಕಷ್ಟಪಟ್ಟು ಅವನ ಊರಿಗೆ ಬರ್ತಾನೆ.
ಹ್ಞೂ
ನಾನೇನು ಮಾಡಿದ್ದೀನಿ ತೋರಿಸೋದಕ್ಕೆ ತೋರಿಸೋದಕ್ಕೆ ಅಲ್ಲಿ ಊರಿಗೆ ಬರುವಾಗ ನದಿಯನ್ನು ದಾಟಬೇಕು, ನೇತ್ರಾವತಿ ನದಿಯನ್ನು ದಾಟಬೇಕು ಅಂತ ಇಟ್ಕೊಳ್ಳಿ.
ಹ್ಞೂ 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 ಹ್ಞೂ
ಆ ನದಿಯನ್ನು ಅಲ್ಲಿರ್ತಾನೆ ಅಂಬಿಗ, ಬನ್ನಿ ಸ್ವಾಮಿ ಹೋಗೋಣ ಅಂತ ಹೇಳ್ತಾನೆ. ಏ ಬೇಡ, ನಾನು ಸಿದ್ಧಿ ಮಾಡಿದ್ದೀನಿ ಅಂತ ಅದ್ರ ಮೇಲೆ ನಡ್ಕೊಂಡು ಹೋಗ್ತಾನೆ ನೀರ ಮೇಲೆ.
ಓಕೆ ಓಕೆ
ನಡ್ಕೊಂಡು ಆ ಕಡೆ ಹೋಗ್ಬಿಟ್ಟು ಇವನು ದೋಣಿಲಿ ಹೋಗಿರ್ತಾನೆ ಪಕ್ಕದಲ್ಲಿ.
ಹ್ಞೂ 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 ಹ್ಞೂ
ಪಕ್ಕದಲ್ಲಿ ಹೋದಾಗ ಹೇಳ್ತಾನೆ, ನೋಡು ಹದಿನೆಂಟು ವರ್ಷ ಕಷ್ಟಪಟ್ಟು ನೀರ ಮೇಲೆ ನಡೆಯೋದನ್ನು ಸಿದ್ಧಿ ಸಾಧನೆ ಮಾಡಿಬಿಟ್ಟೆ ಅಂತ.
ಹ್ಞೂ
ಅದಕ್ಕೆ ಅವನು ಹೇಳ್ತಾನೆ, ಇಪ್ಪತ್ತು ಪೈಸೆ ಕೊಟ್ಟರೆ ಆಚೆ ಬಿಡ್ತಿದ್ನಲ್ಲ ಸ್ವಾಮಿ, ಹದಿನೆಂಟು ವರ್ಷ ವೇಸ್ಟ್ ಮಾಡಿದಾರಲ್ಲ ಇದಕ್ಕೆ. ಅಂದರೆ ಈ ರೀತಿಯ ಸಿದ್ಧಿ ಸಾಧನೆಯನ್ನೆಲ್ಲ, ಪವಾಡವನ್ನೆಲ್ಲ ತಮಾಷೆ ಮಾಡುವಂಥ ಕಥೆಗಳಿದ್ದಾವೆ.
ಓಕೆ ಕರೆಕ್ಟ್ ಕರೆಕ್ಟ್.
ಮತ್ತು ಸೂಫಿಗಳಲ್ಲಿ
ಹ್ಮ್ ಈ ಇದ್ರದ್ದು ಕೌಶಿಕ ಮಹರ್ಷಿದು ಒಂದು ಭಾಳ ಬ್ಯೂಟಿಫುಲ್ ಕತೆ, ನನಗೆ ಯಾವಾಗಲೂ ಇಷ್ಟ ಕೌಶಿಕ ಮಹರ್ಷಿದ ಕತೆ. ನಿಮ್ಗೆ ಗೊತ್ತಿರುತ್ತೆ. ಅವನು ಹೋಗಿ ತಪಸ್ಸು ಮಾಡ್ತಾನೆ. ಅವನು ಅವನು ತಪಸ್ಸು ಮಾಡ್ತಿರ್ಬೇಕು, ಒಂದು ಹಕ್ಕಿ ಹಕ್ಕಿ ಹಿಕ್ಕಿ ಹಾಕುತ್ತೆ, ಅವ್ನು ನೋಡ ಸುಟ್ಟೋಗ್ಬಿಡುತ್ತೆ.
ಹಾಂ ಹೌದು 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 ಹೌದು
ಅವನು ವಾಪಸ್ ಊರಿಗೆ ಬರ್ತಾನೆ ತನ್ನ ಸಿದ್ಧಿನ ತೋರ್ಸಕ್ಕೆ. ಒಬ್ಬ ಗೃಹಿಣಿ ಊಟ ಕೊಡಕ್ಕೆ ಲೇಟ್ ಮಾಡ್ತಾಳೆ. ಅವಳು ಸ್ವಲ್ಪ ಲೇಟ್ ಮಾಡಿ ಬಂದು ಕೊಟ್ಟಾಗ ಇವನು ಅವನು ಸಿಟ್ ದಿಟ್ಟಿಸ್ ನೋಡ್ತಾನೆ.
ಸಿಟ್ಟಿನ ನೋಡ್ತಾನೆ. ಅವಳು ಕೇಳ್ತಾಳೆ, ನೀನು ಸಿಟ್ಟಿ ದಿಟ್ಟಿಸಿ ನೋಡಿದಾಗ ಸುಟ್ಟೋಗೋದಕ್ಕೆ ನಾನೇನು ಹಕ್ಕಿ ಅಲ್ಲ ಅಂತ.
ಕರೆಕ್ಟ್
ಅವನು ಅವಳು ಧರ್ಮವ್ಯಾಧನ ಹೆಂಡತಿ.
ಕರೆಕ್ಟ್
ಅವನು ಧರ್ಮವಾದ ಏನು ಮಾಡ್ತಿದ್ದಾನೆ ಅಂದರೆ, ಅವನು ಬಚ್ಚರ್ ಬುಚ್ಚ ಅವನು ಕಟುಕ ಮಾಂಸವನ್ನು ಮಾರ್ತಾ ಇರ್ತಾನೆ.
ಬುಚರ್ ಯಾ ಹ್ಮ್ ಹ್ಮ್ ಹಾಂ yes yes yes
ಸೊ ಕೌಶಿಕನಿಗೆ ಆಶ್ಚರ್ಯ ಆಗುತ್ತೆ. ಅವನು ಹೇಳ್ತಾನೆ, ಇದು ಹಿಂಸೆ ಅಲ್ಲ, ಇದು ನನ್ನ ಪ್ರೊಫೆಷನ್ ಅಂತ.
correct hmm
ಅಂದರೆ ನಮ್ಮ ಎಲ್ಲ ಆಲೋಚನೆಗಳನ್ನು ಬದಲಾಯಿಸುವಂಥ ಕಥೆಗಳಿದ್ದಾವೆ ನಮ್ಮಲ್ಲಿ.
hmm yes yes
ಸೂಫಿಸಮಲ್ಲಿ ಇಂಥ ನೂರಾರು ಕಥೆಗಳು ಬರ್ತವೆ ಸರ್.
hmm hmm hmm
ನೂರಾರು ಕಥೆಗಳು. ಒಂದು ಕಥೆ ಏನಂದರೆ, ಇಬ್ ಎರಡು ಏನು ಅವ್ರದ್ದು ವಿಹಾರಗಳಿರ್ತವೆ, ಬೌದ್ಧ ವಿಹಾರಗಳು.
hmm hmm okay. Hmm hmm
ಈ ವಿಹಾರದ ಹುಡುಗರಿಗೂ ಆ ವಿಹಾರದ ಹುಡುಗರಿಗೂ ಜಗಳ ಇರುತ್ತೆ.
hmm
ಇವನು ತಾನು ಮೇಲು ಅಂತೇಳಿ, ಇವರು ತಾವು ಮೇಲು ಅಂತೇಳಿ.
hmm hmm
ಒಂದು ಕಡೆ ಜೆನ್ಯೂನ್ ಇರುತ್ತೆ, ಇನ್ನೊಂದು ಕಡೆ ಫೇಕ್ ಇರುತ್ತದು.
hmm hmm hmm
ಸೊ ಅವನು ಶಿಷ್ಯ ಕೇಳ್ತಾನೆ, ನಾನು ಹೋಗ್ತಾ ಇರೋ ಒಂದು ಸಲ ಶಿಷ್ಯ ಹೋಗ್ತಿದ್ದಾಗ ಆ ಕಡೆ ಅವನು ಎಲ್ಲಿ ಹೋಗ್ತಿದ್ಯಾ ಅಂತ ಕೇಳ್ತಾನೆ.
hmm
ಇವನಿಗೆ ಏನು ಬೇಕು ಹೇಳ್ಬೇಕಂತ ಗೊತ್ತಾಗಲ್ಲ, ಅಂದರೆ ಸರಿಯಾದ ಉತ್ತರ ಕೊಡಬಾರ್ದಲ್ಲ, ಅವನು ಫಿಲಾಸಫಿಗಳು ಕೊಡಬೇಕಲ್ಲ.
hmm ಓಕೆ hmm
ಅವನು ಹೇಳ್ತಾನೆ, ಗುರುಗಳೇ ಹಿಂಗೆ ಹೋಗ್ತಿದ್ದಾಗ ಎಲ್ಲಿಗೆ ಹೋಗ್ತಿದ್ಯಾ ಅಂತ ಕೇಳಿದೆ, ನಾನು ಏನು ಹೇಳ್ಬೇಕಂತ ಗೊತ್ತಾಗಿಲ್ಲ ಅಂತ.
hmm
ಅದಕ್ಕೆ ಇವನು ಹೇಳ್ತಾನೆ, ಗಾಳಿ ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗುತ್ತೋ ಅಲ್ಲಿ ಹೋಗುತ್ತೆ ಅಂತ ಹೇಳು ನೆಕ್ಸ್ಟು ಅಂತ.
ಓಕೆ
ಸೊ ಇವನು ನೆಕ್ಸ್ಟ್ ಡೇ ಸಿಕ್ಕಿದಾಗ ಎಲ್ಲಿ ಹೋಗ್ತಾ ಕೇಳಿದಾಗ, ಗಾಳಿ ನನ್ನನ್ನು ಎಲ್ಲಿ ಕರ್ಕೊಂಡು ಹೋಗುತ್ತೋ ಅಲ್ಲಿ ಹೋಗೋದು, ಅಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ.
okay
ಆಗ ಅವನು ಕೇಳ್ತಾನೆ, ಗಾಳಿಯೇ ಇಲ್ಲ ಅಂತ ಇಟ್ಕೋ, ಆಗ ಎಲ್ಲಿ ಹೋಗ್ತೀಯ ಅಂತ. ಸೊ ಇವನು ಪುನಃ ಬಂದು ಹೇಳ್ತಾನೆ.
ಓಕೆ
ಪುನಃ ಬಂದು ಹೇಳಿದಾಗ ಅವನು ಇನ್ನು ಇದೇ ಇದೇ ಥರ ಇನ್ನೊಂದು ಹೇಳ್ತಾನೆ, ನಾನು ಇನ್ನೊಂದು ಉತ್ತರ ಹೇಳ್ತಾನೆ.
hmm hmm hmm
ಅದಕ್ಕೂ ಅವನೇನೋ ಒಂದು ಅದೇ ಥರ ಉತ್ತರ ಕೊಡ್ತಾನೆ.
hmm
ಮತ್ತು ಮೂರನೇ ಸಲ ಬಂದಾಗ ಅವನು ಹೇಳ್ತಾನೆ, ಕಾಲು ಅಂದರೆ ನನ್ನ ಕಾಲಲ್ಲಿ ಕರ್ಕೊಂಡು ಹೋಗುತ್ತೆ ಅಲ್ಲಿ ಹೋಗ್ತೀನಿ ಅಂತ. ಕಾಲುಗಳೇ ಇಲ್ಲ ಅಂತ ತಿಳ್ಕೊ, ಆಗೆಲ್ಲ ಹೋಗ್ತಿದ್ಯಾ ಅಂತ ಕೇಳ್ತಾನೆ, ಗೊತ್ತಾಗಲ್ಲ. ಸೊ ಇವನು ಇನ್ನೊಂದು ಈ ಥರದ ಈ ರೀತಿಯ ಉತ್ತರಗಳನ್ನ ಹೇಳ್ಕೊಡ್ತಾನೆ. ಮೂರನೇ ಸಲ ಹೋದಾಗ ಅವನು ಎಲ್ಲಿ ಹೋಗ್ತಿದ್ದೆ ಕೇಳ್ತಾನೆ, ಅವನು ಬದನೆಕಾಯಿ ತರಕ್ಕೆ ಹೋಗ್ತೀನಿ ಅಂತ ಹೇಳ್ತಾನೆ. ಸೊ ಇವನಿಗೆ ಏನು ಭಾಳ ಸಹಜವಾದ ಉತ್ತರ ಅದು, ಹಾಗೆ ಅದಕ್ಕೆ ಏನು ಹೇಳೋಕ್ಕಾಗಲ್ಲ ಅದು.
ಪ್ರಶ್ನೆ ಇಲ್ಲ ಅದಕ್ಕೆ.
ಸೊ ಈ ರೀತಿಯಾಗಿ ಎಲ್ಲವನ್ನ ಉಡಾಫೆಯಾಗಿ ನೋಡುವಂಥ, ಎಲ್ಲವನ್ನು ನಿರಾಕರಿಸುವಂಥ ಒಂದು ಗುಣವೇ ಈ ತತ್ವಶಾಸ್ತ್ರದ ಒಳಗೂ ಇದೆ.
ಓಕೆ ಕರೆಕ್ಟ್.
ಸೊ ಅದನ್ನು ಆತ ಆ ರೀತಿಯಾಗಿ ಗೇಲಿ ಮಾಡ್ತಾ ಇದ್ದ.
ಎಸ್ ಎಸ್ ನನಗೆ ಇದು ಬಹಳ ಮುಖ್ಯ ಅನಿಸುತ್ತೆ. ಅಂದ್ರೆ ನೀವು ತುಂಬ ಸೀರಿಯಸ್ ಆಗಿ ಹೇಳಿದ ಹೇಳಿದ ಮೇಲೆ ಕೂಡ ನಾನು ಅದನ್ನು ಒಪ್ಕೊಳ್ತಾನೆ, ನಂಗೆ ಆ ಗೇಲಿ ಮಾಡುವಂಥ ಸ್ವಾತಂತ್ರ್ಯ ಕೂಡ ಇರೋದಿದೆಯಲ್ಲ, ಓಕೆ, ಅದು ಬಹಳ ಮುಖ್ಯ ಅನಿಸುತ್ತೆ.
ಹೌದೌದು,
ನನಗೊಂದು ನೀವು ಕೇಳಿದೊಂದು ಕಥೆ ನೆನಪು ಬರುತ್ತೆ. ಅಂದರೆ ಇದು ಅಂದರೆ ಒಂದು ಗುರುಗಳು ತಮ್ಮ ಶಿಷ್ಯಂದ್ರ ಜೊತೆ ಹೋಗ್ತಿರ್ತಾರೆ.
ಒಂದು ನದಿ ಬರುತ್ತೆ. ಆ ನದಿ ಹತ್ರ ಹಿಂಗೆ ದಾಟ್ತಿರ್ಬೇಕಾದ್ರೆ ಒಬ್ಬಳು ತುಂಬ ಸುಂದರವಾದ ತರುಣಿ ದಾಟಕ್ಕೆ ಪ್ರಯತ್ನ ಪಡ್ತಿರ್ತಾಳೆ, ಅವಳಿಗೆ ಆಗ್ತಿರಲ್ಲ. ಈ ಶಿಷ್ಯಂದ್ರೆಲ್ಲ ಏನು ಮಾಡ್ಬೇಕಂತ ಗೊತ್ತಾಗಲ್ಲ. ಗುರುಗಳು ಅವಳನ್ನ ತನ್ನ ಸೊಂಟದ ಮೇಲೆ ಕೂರಿಸ್ಕೊಂಡು ಎತ್ಕೊಂಡು ದಾಟಿಸ್ತಾರೆ. ದಾಟಿಸ್ಕೊಂಡು ಮುಂದೆ ಹೋಗ್ತಾರೆ. ಶಿಷ್ಯಂದ್ರಿಗೆಲ್ಲ ಮನಸ್ಸಲ್ಲ ಅದೇ, ಏನು ನಮ್ಮ ಗುರುಗಳು ಈ ಥರ ತರುಣಿನ ದಾಟಿಸ್ಬಿಟ್ರಲ್ಲ. ಆಮೇಲೆ ಮಠಕ್ಕೆ ಹೋದ್ಮೇಲೆ ಕೇಳ್ತಾರೆ, ಏನು ಗುರುಗಳೇ ನೀವು ಒಂದು ತರುಣಿ ನಿಂಗೆ ಎತ್ಕೊಂಡು ಬಿಟ್ರಲ್ಲ ಅಂದಾಗ, ನಾನು ತರುಣಿನ ಎತ್ಕೊಂಡು ಬಿಟ್ಟು ಅಲ್ಲೇ ಬಿಟ್ಬಿಟ್ಟೆ ಅವಾಗ.
ಆವಾಗಲೇ ಇಳಿಸ್ಬಿಟ್ಟೆ, ನೀವು ಇನ್ನೂ ಒತ್ಕೊಂಡಿದ್ದೀರಲ್ಲ ಅಂತ. ಸೊ ಈ ಥರದ ಒಂದು ರೀತಿಯಲ್ಲಿ ನಮ್ಮಲ್ಲಿ ಕನಕದಾಸರ ಕಥೆ ಇದೆಯಲ್ಲ, ಬಾಳೆಹಣ್ಣಿನ ಕತೆ, ಅಥವಾ ನಾನು ಹೋದರೆ ಹೋದೇನು ಅಂತ ಹೇಳುವ ಒಂದು ಭಾಳ ಇದು ಬರುತ್ತಲ್ಲ, ನೀನು ಸ್ವರ್ಗಕ್ಕೆ ಹೋಗಿ ಹೋಗ್ತೀಯಾ ಅಂತ ಕೇಳಿದಾಗ ಕನಕದಾಸರು ಹೇಳ್ತಾರೆ, ನಾನು ಹೋದರೆ ಹೋದೇನು ಅಂತ.
ಓಕೆ. ಹ್ಞೂ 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 ಹಾಂ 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 Okay okay okay
ಅಂದರೆ ನಾನು ಅಂತ ಹೇಳೋದು ಹೋದರೆ ನಾನು ಸ್ವರ್ಗಕ್ಕೆ ಹೋಗ್ತೀನಿ ಅಂತ, ಐ ಅಹಂಕಾರ ಹೋದಾಗ ಹೋಗ್ತೀನಿ ಅಂತ ಹೇಳುವ ಮಾತುಗಳಿರ್ಬೋದು.
okay okay ಹ್ಞೂ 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 ಹ್ಞೂ
ಈ ರೀತಿಯ ಬಹಳ ಅಂದರೆ ನಮ್ಮಲ್ಲಿ ಅಧ್ಯಾತ್ಮ ಅಂತ ಹೇಳೋದು ಅದು ಎಲ್ಲೋ ಇರೋದಲ್ಲ, ಅದು ಪ್ರತಿ ಜೀವನದಲ್ಲಿ ನಿತ್ಯದ ಜೀವನದಲ್ಲಿದೆ ಅಂತ.
ಹ್ಞೂ ಹ್ಞೂ ಎಸ್ ಎಸ್ ಹ್ಞೂ
ಅಂದರೆ ಎಲ್ಲೂ ಹೊಲವ ಬಿಟ್ಟೆ ಒಳ್ಳೆಯ ಗಂಡನ ಬಿಟ್ಟೆ ಕಳ್ಳಾಟದ ಜೋಗಿ ಕೂಡ ಹೋಗಬಹುದು ಅಂತ ಹಾಡಿದೆಯಲ್ಲ.
ಹ್ಞೂ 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 ಹ್ಞೂ
ಸೊ ಈ ರೀತಿಯಾಗಿ ಅದು ಬಂದುಬಿಟ್ಟಿದೆ ಅಂತಂದರೆ we are ready to go.
ಹ್ಞೂ ಹ್ಞೂ
ಅಂದರೆ ಹೊಸಿಲಲ್ಲಿ ನಿಂತಿದ್ದೀವಿ, ತುದಿ ಕಾಲಲ್ಲಿ, ಯಾವಾಗ ಬೇಕಾದ್ರೂ ದಾಟಿ ಬಿಡ್ಬೋದು ಅಂತ ಸ್ಥಿತಿಯಲ್ಲಿ ಭಾರತೀಯ ಜನಸಾಮಾನ್ಯ ಇರ್ತಾನೆ ಅಂತ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಅಂದರೆ ನಮ್ಮ ಎಲ್ಲ ಕಬೀರ ಇರ್ಬೋದು, ಕ ದಾಸರು ಇರ್ಬೋದು, ಶರಣರು ಇರ್ಬೋದು, ಎಲ್ಲ ವಚನಗಳು ಕೂಡ ಈ ಜಗತ್ತಿನ ಆಚೆಗೆ ನಮ್ಮನ್ನು ಕರೆ ಏನು ಕರೆದೊಯ್ಯುವುದಕ್ಕೆ ಸಿದ್ಧವಾಗಿರುವಂತೆ ಕಾಣ್ತವೆ.
ಹ್ಞೂ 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 ಕರೆಕ್ಟ್.
ಆದರೆ ಅದ್ರ ಜೊತೆಗೆ ಕಾಯಕವೇ ಕೈಲಾಸ ಅಂತಲೂ ಹೇಳುತ್ತೆ.
ಹ್ಞೂ ಹ್ಞೂ
ಅಂದರೆ ಇರುವ ಕೆಲಸವ ಮಾಡು ಕಿರಿದನದೇ ಮನವಿಟ್ಟು,
ಹ್ಞೂ ಹ್ಞೂ ಹ್ಞೂ
ಅದು ಭಾಳ ಇಂಪಾರ್ಟೆಂಟ್. ಅಂದರೆ ಕೆಲಸದಲ್ಲೇ ಒಂದು ಫಿಲಾಸಫಿ.
ಹ್ಞೂ
ನಿಮ್ಮ ಫಿಲಾಸಫಿ ಏನಂದರೆ ನನ್ನ ಬದುಕೇ ಒಂದು ಸಿದ್ಧಾಂತ ಅಂತ ಗಾಂಧೀಜಿ ಹೇಳ್ದಂಗೆ, ನನ್ನ ಕೆಲಸನೇ ನನ್ನ ಆಧ್ಯಾತ್ಮ ಅಂತ ಅಲ್ಲೇ ಇದೆ ಅದು.
ಹ್ಞೂ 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 ಎಸ್ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈ ಇಳಂಗೋವನ್ನು, ಈ ಪುಸ್ತಕದಲ್ಲಿ ಬರುವ ಇಳಂಗೋವನ್ನು ಅವನ ಕಮ್ಮಾರ ಆಗಿರ್ತಾನೆ, is a blacksmith.
ಹ್ಞೂ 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 okay. ಹ್ಞೂ ಹ್ಞೂ Okay okay.
So
So ಹಾಗೆ ಇಳಂಗೋವನ್ನ ಕಥೆಯನ್ನು ನೀವು ಓದಿ. ಇದು ಕೇವಲ ಇಳಂಗೋವನ್ ಕಥೆಯಲ್ಲ, ಇದು ಜೋಗಿಯವರ ಕಥೆ, ಇದು ಯೋಗಿಯ ಕಥೆ, ಇದು ನಮ್ಮ ನಮ್ಮಂಥ ಜನಸಾಮಾನ್ಯರ ಒಂದು ಪುಸ್ತಕ ಕೂಡ ಹೌದು ಅಂತ ನನಗನ್ಸುತ್ತೆ. ಜೋಗಿ ಸರ್ ಹೇಳಿದ್ದು ತುಂಬ ಚೆನ್ನಾಗಿದೆ. ನಾವು ಕಾಯಕವೇ ಕೈಲಾಸದ ಕಾಯಕದ ಬಗ್ಗೆ ಒಂದು ನಿಷ್ಠೆ ಇಟ್ಕೊಂಡು ಪ್ರತಿದಿನ ಮಾಡಬೇಕು ಅನ್ನೋದ್ರ ಜೊತೆಗೆ ಯಾವಾಗ ಬೇಕಾದರೂ ಇದನ್ನು ಬಿಟ್ಟು ಕೂಡ ಹೋಗ್ಬೋದು ಅನ್ನೋದಿದೆಯಲ್ಲ, ಅದು ಎರಡೂ ಬಹಳ ಮುಖ್ಯ. ಫಾರ್ ಎಕ್ಸಾಂಪಲ್, ನಮ್ಮ ಹಳ್ಳಿ ಊರುಗಳಲ್ಲಿ ನಾನು ಅಬ್ಸರ್ವ್ ಮಾಡ್ದಂಗೆ ಚಿಕ್ಕಂದಿನಲ್ಲಿ ಯಾವುದೋ ಒಂದು ಟೈಮಲ್ಲಿ ಮೊ ವಯಸ್ಸಾಗಿರೋ ಟೈಮಲ್ಲಿ ನಾನು ಏನು ಕೇಳ್ಕೊಳ್ಳಲ್ಲ ದೇವರಿಗೆ, ಮೋಕ್ಷ ಕೊಟ್ಬಿಡು ಅಂತ ಕೇಳ್ಕೊಳ್ತೀನಿ ಅಂತ ಮಾತುಗಳು ನನ್ನ ಕಿವಿಗೆ ಬಿದ್ದಿದೆ. ಯಾರು ಸ್ವರ್ಗ ಕೇಳಿ ಹೋಗಿ ನಾನು ಹೋಗಬೇಕು ಅಂತ ಯಾರೂ ಮಾತಾಡಿ ನಾನು ಕೇಳಿಲ್ಲ. ಮೋಕ್ಷ ಕೊಡು, ಮುಕ್ತಿ ಕೊಡು ನನಗೆ ಅಂತ ನಮ್ಮ ಅಜ್ಜಿಯರು ಮಾತಾಡಿದ್ದು ನಾನು ಕೇಳಿದ್ದೀನಿ. ಆಮೇಲೆ ಇನ್ನೊಂದು, ನಿಮಗೆ ನಮ್ಮ ಹಳ್ಳಿಗಳಲ್ಲಿ ಒಂದು ರೂಢಿ ಇತ್ತು, ನಾನು ಇದು ಮುಂಚೆ ಕೂಡ ಹೇಳಿದ್ದೀನಿ. ಪ್ರತಿದಿನ ಬೆಳಗ್ಗೆ ಎದ್ದಾಗ, ಈಗ ನಮ್ಮ ಅಜ್ಜಿ ಹೊರಗಡೆ ಬಂದು ಕೂತ್ಕೊಂಡ್ರೆ ಇನ್ನೊಬ್ಬ ಅಜ್ಜಿ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಆ ಅಜ್ಜಿ ಇವ್ರಿಗೆ ಕೇಳೋದು, ಎದ್ ಎದ್ರೇನವ ನೀವು ಅಂಥೇಳಿ. ಇವ್ರು ಹಾಂ ನಾವು ಎದ್ವಿ, ನೀವು ಎದ್ವಿ, ನೀವು ಎದ್ರಾ, ಹಾಂ ನಾವು ಎದ್ವಿ, ಅವ್ರು ಮುಂದೆ ಹೋಗ್ತಿದ್ರು. ಒಂಥರ ಕಾಫಿ ಕುಡಿದ್ರ ನೀವು, ಹಾಂ ಕಾಫಿ ಕುಡಿದ್ವಿ.
ಹ್ಞೂ ಹ್ಞೂ
ಅವಾಗ ನಾನು ಕೇಳಿದೆ, ಅಥವಾ ನಾನು ಕೇಳಿಲ್ಲ, ನನ್ನಂತರ ಯಾರೋ ಕೇಳಿರುವಂಥದ್ದು, ಏನು ನೀವು ಎದ್ದಿದ್ದೀರಲ್ಲ ಮತ್ತೇನು ಕೇಳೋದು ಎದ್ರೇನವ ಎದ್ರೇನವ ಅಂತಂದರೆ, ಅವಾಗ ಆ ಅಜ್ಜಿ ಹೇಳಿದರು, ಎದ್ರೇನವ ಅಂದರೆ ಗೆದ್ರೇನವ ನೀವು ಅಂತ. ಅಂದರೆ ರಾತ್ರಿ ಮಲ್ಕೊಂಡಲ್ಲೇ ನೀವು ಹೋಗ್ಲಿಲ್ವಲ್ಲ, ನೀವು ಬದುಕಿದ್ರಲ್ಲ, ಸೊ ಗೆದ್ರ ನೀವು ಇನ್ನು ಇವತ್ತೊಂದು ಇವತ್ತೊಂದಿನ ನೀವು ಗೆದ್ದಿದ್ರಲ್ಲ ಅಂತ ನನ್ನ ಹತ್ರ.
ಹ್ಞೂ
ಸೊ ಅಷ್ಟು ಬ್ಯೂಟಿಫುಲ್ ಆಗಿರುವಂಥ ಹ್ಞೂ
ಓಹೋ, ಬ್ಯೂಟಿಫುಲ್ಲಾಗಿ ಬದುಕು ಭಾಳ ಮುಖ್ಯ ಅಂತ.
ಹ್ಞೂ ಹ್ಞೂ ಸೊ ಹಾಗೆ ಜೋಗಿ ಸರ್, ತುಂಬ thanks ನಿಮಗೆ. ಇದರಲ್ಲಿ ಭಾಳ ಬ್ಯೂಟಿಫುಲ್ ಆಗಿರೋ ಇನ್ಸಿಡೆಂಟ್ಗಳು ಮತ್ತು ನಾವು ಏನು ಅಂದ್ಕೊಂಡಿದ್ದೀವಿ ಅದಕ್ಕೆ, ಅಂದರೆ ಈಗ ನಾನು ಸ್ಪಿರಿಚುವಲ್ ಬಗ್ಗೆ, ಸ್ಪಿರಿಚುವಾಲಿಟಿ ಬಗ್ಗೆ ಮಾತಾಡ್ತಾ ಜೋಗಿಯವರೊಂದು ತಮ್ಮ ಫಿಲಾಸಫಿನ ಹೇಳಿದ್ದಾರೆ, ತಮ್ಮ ವಿಚಾರಗಳನ್ನ ಹೇಳಿದ್ದಾರೆ, ನಾವೆಲ್ಲ ಹುಡುಕಾಟ ಮಾಡ್ತಾ ಇದ್ದೀವಿ ಅಂತನ್ನೋದ್ರ ಬಗ್ಗೆ ಕೂಡ ಅದ್ರ ವಿರುದ್ಧ ಬರುವಂಥ ವಿಚಾರಗಳು ನೋಡಿ. ಕ್ರಿಸ್ಟೋಫರ್ ನೋಲಾ ಅನ್ನುವ ಖ್ಯಾತ ನಿರ್ದೇಶಕ ಅವ್ರದ್ದೊಂದು ಕೋಟ್ ಇದೆ ಇಲ್ಲಿ, ನಾವು you are looking for the secret, ನೀವೇನೋ ಹುಡುಕ್ತಾ ಇದ್ದೀರಾ ಬಟ್ ನಿಮ್ಗೆ ಸಿಗಲ್ಲ ಅದು. ಯಾಕೆಂದರೆ ನೀವು ಆ್ಯಕ್ಚುಲಿ ಹುಡುಕ್ತಾ ಇಲ್ಲ, ನಿಮಗೆ ನಿಮಗೆ ಬೇಕಾಗಿಲ್ಲ ಅದು, ಆ್ಯಕ್ಚುಲಿ ನಿಮ್ಗೆ ಗೊತ್ತಾಗೋದು ಬೇಕಾಗಿಲ್ಲ. ನಿಮ್ಗೆ ಏನು ಬೇಕಾಗಿದೆ ಅಂದರೆ ನಿಮ್ಮನ್ನು ಮೂರ್ಖರನ್ನಾಗಿಸೋದು ಬೇಕಾಗಿದೆ ಅಂತ ಹೇಳಿ. ಅಂದರೆ ನಿಮ್ಗೆ ಯಾರೋ ಏನೋ ಹೇಳೋದು ಬೇಕಾಗಿದೆ, ನಿಮ್ಗೆ ನಂಬಬೇಕಾಗಿದೆ ಏನೋ ಅಂತ, ನೀವು ಅದನ್ನು ಹುಡುಕ್ತಾ ಇದ್ದೀರಾ ಅಂತ. ಅಂದರೆ ಅರ್ಥ ಏನು ಅಂದರೆ ಫೈನಲಿ ಜೋಗಿಯವ್ರು ಹೇಳಿದ್ದು, ಯೋಗಿಯವ್ರು ಹೇಳಿದ್ದು, ಯೂಜಿಯವ್ರು ಹೇಳಿದ್ದು, ಜಿಡ್ಡು ಅವ್ರು ಹೇಳಿದ್ದು, ರಜನೀಶ್ ಅವ್ರು ಹೇಳಿದ್ದು ಮುಖ್ಯ ಅಲ್ಲ. ನನಗೇನು ನನಗೇನು ಅರ್ಥ ಆಗ್ತದೆ, ನಾನೇನು ಅನ್ಕೋತಾ ಇದ್ದೀನಿ, ನನ್ನ ಒಳಗಡೆಯಿಂದ ಏನು ಸ್ಫುರಿಸ್ತಾ ಇದೆ ಅನ್ನೋದೇ ಮುಖ್ಯ ಅಂತ ಅನ್ಸುತ್ತೆ. ಸದ್ಯಕ್ಕೆ ಜೋಗಿಯವ್ರ ಮನಸ್ಸಲ್ಲಿ ಏನು ಸ್ಫುರಿಸಿದೆ ಅನ್ನೋದನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ. ಯಾಕೆಂದರೆ ಅವರು ನಾನು ಹೇಳಿರೋ ಹಾಗೆ ಅವ್ರು ಮನುಷ್ಯರಲ್ಲ, ಅವರೊಂಥರ ಸರ್ವಾಂತರ್ಯಾಮಿ. ಅವ್ರು ಮಾಡಿದಿರೋಂಥ ಕೆಲಸ ಇಲ್ಲ, ಇರಿದಿರುವಂಥ ಜಾಗಗಳಿಲ್ಲ, ಅವ್ರು ಹೇಳಿದಿರೋಂಥ ಮಾತುಗಳಿಲ್ಲ, ಬರೆದಿರುವಂಥ ಪುಸ್ತಕಗಳಿಲ್ಲ. ಅಂಥ ಒಬ್ಬ ವ್ಯಕ್ತಿ ನಮ್ಮ ಜೊತೆಗಿರೋದು ನಂಗೆ ತುಂಬ ಖುಷಿ. ತುಂಬ thanks ಜೋಗಿ ಸರ್, ನಮ್ಮ ಜೊತೆ ನೀವು ಮಾತಾಡಿದ್ದಕ್ಕಾಗಿ.
Thank you. ಈ ಪುಸ್ತಕದ ಬಗ್ಗೆ ನೀವು ಮಾತಾಡಿಸಿದ್ದಕ್ಕೆ. ಅಂದರೆ ಈ ಮಾತಾಡ್ತಾ ಮಾತಾಡ್ತಾ ಈ ಪುಸ್ತಕದಲ್ಲಿ ಇಲ್ಲದ ಎಷ್ಟೋ ವಿಚಾರಗಳನ್ನು ಕೂಡ ನಾನು ಹೇಳಿದೆ.
ಹ್ಞೂ ಹ್ಞೂ
ಏನಾಗಿರುತ್ತೆ ಅಂದರೆ, ಒಂದು ಪುಸ್ತಕ ಬರೆದ ನಂತರ ನಾನು ಅದನ್ನು ಮರೆತು ಬಿಡ್ತೀನಿ ಸಾಮಾನ್ಯವಾಗಿ.
ಹ್ಞೂ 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 ಹ್ಞೂ
ಅಂದರೆ ನಾನು ಮುಂದಿನ ದಾರಿ, ಮುಂದಿನ ಪ್ರಯಾಣದಲ್ಲಿರ್ತೀನಿ.
ಹ್ಞೂ
So revisiting a book is always interesting.
S ಹ್ಞೂ ಹ್ಞೂ
So ಅದು ನಿಮ್ಮಿಂದ ಸಾಧ್ಯ ಆಯಿತು. ಎರಡನೇದು, ನಾವೆಲ್ಲ ಒಂದೇ ಪ್ರೊಫೆಷನಲ್ಲಿ ಇರುವಂಥವ್ರು. ನಮ್ಮ ಪ್ರೊಫೆಷನಲ್ಲಿ ಬಿಟ್ಟೋಗೋಣ ಅಂತ ಅನಿಸೋದು ಭಾಳ ಜಾಸ್ತಿ.
ಹ್ಞೂ ಹೌದು
ಅಂದರೆ we are not doing anything useful ಅಂತ ಎಷ್ಟೋ ಸಲ ಅನಿಸ್ತಾ ಇರುತ್ತೆ.
ಹೌದು
ಬಟ್ ಈ ಬಟ್ ಅದೇ ಹೊತ್ತಿಗೆ we are not doing anything useless ಅಂತ ಸಲ ಅನಿಸ್ತಾ ಇರುತ್ತೆ.
ಹೌದು
ಸೊ ಎರಡು ದ್ವಂದ್ವದ ಬಗ್ಗೆ ನಡುವೆ ಬದುಕ್ತಾ ಇರ್ತೀವಿ. ಸೊ ಅದರ ಮಧ್ಯೆ ನಮಗೆ ಸಿಕ್ಕುವಂಥ ಸಂತೋಷಗಳು ಕಲೆಯಿಂದ ಸಿಗ್ತಾ ಇರ್ತವೆ.
ಎಕ್ಸಾಕ್ಟ್ಲಿ. ಹ್ಞೂ
ಸೊ ನೀವು ನೀವು ನೂರಾರು ಮಂದಿನ ಮಾತಾಡಿಸಿದಾಗ, ಅಥವಾ ಯಾವುದೋ ಊರಲ್ಲಿ ಯಾರೋ ಒಬ್ಬ ವ್ಯಕ್ತಿ ಸಿಕ್ಕಿ ನನಗೆ ಏನೋ ಒಂದು ಜೀವನದ ಸತ್ಯವನ್ನು ಹೇಳಿದಾಗ, ಅಥವಾ ಅವನು ಬದುಕ್ತಿರೋ ರೀತಿಯನ್ನು ನೋಡಿದಾಗ, ನಮಗೆ ಒಂದು ವಿಚಿತ್ರವಾದ ಸಂತೋಷ ಸಿಗುತ್ತೆ.
ಹೌದು.
ಅದು ನನಗೆ ಈ ಪುಸ್ತಕ ಬರೆದಾದ ನಂತರ ಹಲವಾರು ಅಭಿಪ್ರಾಯಗಳಲ್ಲಿ ಸಿಕ್ಕಿದೆ. ಸೊ ಅವರೆಲ್ಲರಿಗೂ ನಾನು ಕೃತಜ್ಞತೆ ಹೇಳ್ತೀನಿ.
ಹ್ಞೂ ಹ್ಞೂ
Thank you, thank you very much.
Thank you sir, thank you very much. So ಈ ಪುಸ್ತಕನ ಖಂಡಿತ ನೀವು ತೆಗೆದುಕೊಂಡು ಓದಿ. ನಿಮ್ಮ ಮನೆಯಲ್ಲಿ ಇರಲೇಬೇಕಾದ ಪುಸ್ತಕಗಳಲ್ಲಿ ಇದು ಒಂದು ಅಂತ ನನಗನ್ಸುತ್ತೆ. ಯಾಕೆಂದರೆ ಪ್ರತಿಯೊಬ್ಬರೂ ಕೂಡ ನಮ್ಮ ಲೌಕಿಕ ಬದುಕಿನ ಹುಡುಕಾಟದಲ್ಲಿ, ಲೌಕಿಕ ಬದುಕಿನ ಆಮಿಷಗಳ ಮಧ್ಯೆ ಅಥವಾ ಎಲ್ಲವನ್ನು ಸಂಪಾದಿಸ್ಬೇಕು ಸಂಪಾದಿಸಬೇಕು ಗಳಿಸಬೇಕು ಅನ್ನೋದ್ರ ಮಧ್ಯೆ ಈ ಥರದೊಂದು ನಿಮಗೆ ಥಾಟ್ ಇದ್ದರೆ, ಈ ಥರದೊಂದು ನಿಮ್ಮ ಮನಸ್ಸಿನ ಮೂಲೆಯಲ್ಲಿದ್ದರೆ ನೀವು ಯಾವುದಕ್ಕೂ ಗ್ರೀಡಿ ಆಗಲ್ಲ. ನೀವು ಯಾರನ್ನೋ ಹೊಡೆದು ಏನೋ ಮಾಡ್ಬೇಕಂತ ಅಂದ್ಕೊಳ್ಳಲ್ಲ. ನೀವು ನೀವೆಷ್ಟೇ ಜಗತ್ತಿನ ಟಾಪ್ ತಲುಪಬೇಕಂದ್ರೂ ಕೂಡ ಅಲ್ಲಿ ನಾನು ಏಕಾಂಗಿ ಆಗ್ಬಿಡ್ತೀನಿ ಅನ್ನೋ ಕೂಡ ಅರಿವು ಕೂಡ ನಿಮಗಿರುತ್ತೆ. ಸೊ ಅದು ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಆ ದೃಷ್ಟಿಯಿಂದ ಬಹಳಷ್ಟು ಯೂಸ್ಫುಲ್ ಆಗಿರುವಂಥ ಓದಲೇಬೇಕಾಗಿರೋ ಪುಸ್ತಕ ಅಂತ ಅನಿಸುತ್ತೆ. ಸೊ ಇದ್ರ ಲಿಂಕ್ ನಾನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮ್ಯುನಿಟಿ ಪೇಜಲ್ಲಿ ಹಾಕಿರ್ತೀನಿ. ಬರೆದಿರುವಂಥ ಜೋಗಿಯವ್ರಿಗೂ ಮತ್ತು ಪಬ್ಲಿಷ್ ಮಾಡಿರುವಂಥ ಜಮೀಲ್ ಸಾವಣ್ಣ ಅವ್ರಿಗೂ ಧನ್ಯವಾದಗಳು ಹೇಳ್ತಾ ಇವತ್ತಿನ ಈ ಪುಸ್ತಕ ಹೊಸ ಪುಸ್ತಕ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio ಮತ್ತು ಓದ್ತಾರೆ ಹೊಸ ಪುಸ್ತಕಗಳನ್ನ. ನಮಸ್ಕಾರ.